ಇವತ್ತು ಯಾವ ಸಮಯದಲ್ಲಿ ಇವತ್ತು ವೀರಶೈವ ಲಿಂಗಾಯತ ನಮ್ಮ ನಮ್ಮವರಲ್ಲೇ ಇವತ್ತು ನಾವೇ ಹೇಳ್ತೀವಿ, ಇವನಾರೋ ಇವನಾರೋ ಇವನಾರವೆಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ನಮ್ಮ ಮನೆ ಮಗನ ಎನಿಸಯ್ಯ. ಆದರೆ ನಾವೇ ನಮ್ಮವರಿಗೆ ನಮ್ಮವರಿಲ್ಲ ಅಂತ ಹೇಳಿದರೆ ಬೇರೆಯವ್ರಿಗೆ ಹೆಂಗೆ ನಮ್ಮವರು ಅಂತ ಹೇಳ್ತೀವಿ ನಾವು? ಆ ಕಾರಣಕ್ಕಾಗಿ ವೀರಶೈವ ಇರ್ಬೋದು, ಲಿಂಗಾಯತ ಇರ್ಬೋದು, ಸಮಾನಾರ್ಥಕವಾದಂಥ ಪದ ಇದ್ದಾವೆ ಎರಡು, ಎರಡು ಒಂದೇ ಅನ್ನುವಂಥ ಒಂದು ತೀರ್ಮಾನ ಇವತ್ತು ಅಖಿಲ ಭಾರತ Veerashaiva Mahasabha ಮಾಡಿದೆ. ಇವತ್ತು ಆ ರೀತಿಯಲ್ಲಿ ಇವತ್ತು ನಾವೆಲ್ಲರೂ ಇಂದಿನ ಕಾಲದಲ್ಲಿ ಏನು ಅನೇಕ ನಮ್ಮ ಯುವಕರು ಯುವತಿಯರು ಈ ಸಮುದಾಯದಲ್ಲಿ ಅನೇಕ ಜನ ಲಕ್ಷಾಂತರ ಜನ ಕಡು ಬಡವರಿದ್ದಾರೆ, ಹಿಂದುಳಿದವರಿದ್ದಾರೆ, ರೈತರಿದ್ದಾರೆ, ಇವತ್ತು ನಿರ್ಗತಿಕರಿದ್ದಾರೆ, ಯುವಕರು ನಿರುದ್ಯೋಗದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಆರ್ಥಿಕವಾಗಿ ದುರ್ಬಲರಾಗ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ಸಮುದಾಯದವರು ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡುವಂಥವರು, ಉದ್ಯೋಗ ಮಾಡುವಂಥವರು. ಹೀಗಾಗಿ ಎಲ್ರಿಗೂ ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥ ಈ ಸಮುದಾಯ ಇವತ್ತು ನಮಗೆ ನ್ಯಾಯ ಕೊಡುವಂತೇಳಿ ಕೇಳುವಂಥ ಒಂದು ಪರಿಸ್ಥಿತಿ ಬಂದಿದೆ, ನಾವು ನೋಡ್ತಾ ಇದ್ದೀವಿ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಎದುರುಗಡೆ ಏನು ವಿಷಯಗಳಿದ್ದಾವೆ, ಅದರಲ್ಲಿ ವಿಶೇಷವಾಗಿ ಇವತ್ತು ಜಾತಿ ಗಣತಿ, ಈ ಜಾತಿ ಗಣತಿ ಬಗ್ಗೆ ಈಗಾಗಲೇ ಅಖಿಲ ಭಾರತ Veerashaiva Mahasabha ಅಧ್ಯಕ್ಷರು ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಇವತ್ತು ನಾವು ಯಾರೂ ಜಾತಿ ಗಣತಿ ವಿರೋಧಿಗಳಲ್ಲ, ಆದರೆ ಅದು ವಾಸ್ತವಾಂಶದ ಆಧಾರದ ಮೇಲೆ ಕೂಡಿರಬೇಕು, ಸತ್ಯದಿಂದ ಕೂಡಿರಬೇಕು. ಮತ್ತು ಅದನ್ನು ಇವತ್ತು ಜನಗಣತಿ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಎಲ್ಲರನ್ನು ಅನೇಕ ಒಳಪಂಗಡಗಳನ್ನು ಸೇರಿಸಿಕೊಂಡು ಎಲ್ಲರಿಗೆ ಅದರ ಬಗ್ಗೆ ಸತ್ಯಾಸತ್ಯತೆ ಬಗ್ಗೆ ಅರಿವು ಮೂಡಿಸಿಕೊಂಡು ಇವತ್ತು ಯಾವ ಸಮುದಾಯದ ಸಂಖ್ಯೆ ಎಷ್ಟಿದೆ ಅಂತೇಳಿ ನಮ್ಮಲ್ಲಿ ಸುಮಾರು ತೊಂಬತ್ತು ನೂರು ಒಳಪಂಗಡಗಳಿದ್ದಾವೆ. ಎಲ್ಲರಿಗೂ ಸೇರಿಸಿ ವೈಜ್ಞಾನಿಕವಾಗಿ ವಾಸ್ತವಾಂಶದ ಆಧಾರದ ಮೇಲೆ ಇವತ್ತು ಅದನ್ನು ಪರಿಶೀಲನೆ ಮಾಡಿ ಇವತ್ತು ಸತ್ಯಾಸತ್ಯತೆಯನ್ನು ಅರಿತುಕೊಂಡು ಹೊಸದಾಗಿ ಜಾತಿ ಗಣತಿ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ವಿನಂತಿಯನ್ನು ಮಾಡಿದ್ದೇವೆ. ಎಲ್ಲ ಶಾಸಕರು ಇವತ್ತಿಲ್ಲಿ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಸೇರಿದ್ದೇವೆ. ಪಕ್ಷಾತೀತವಾಗಿ ಎಲ್ಲ ಶಾಸಕರು ಅದಕ್ಕೆ ಸಮ್ಮತಿಯನ್ನು ಒಪ್ ಕೊಟ್ಟಿದ್ದಾರೆ. ಎಲ್ಲರೂ ಕೂಡಿನೇ ಈ ಒಂದು ತೀರ್ಮಾನವನ್ನು ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಬಸವತತ್ವದ ಪರಿಪಾಲಕರಾದ ನಾವು ಇವತ್ತು ವೈಚಾರಿಕ ನೆಲೆಗಟ್ಟಿನಲ್ಲಿ ಪರಾಮರ್ಶಿಸಿ ಇವತ್ತು ಯಾರಿಗೂ ಇದರಿಂದ ಯಾರ ಹಕ್ಕನ್ನು ವಾಪಸ್ ಪಡ್ಕೊಳ್ಳುವಂಥದ್ದಾಗಲಿ ಮತ್ತೊಂದಾಗಲಿ ಇಲ್ಲ. ಯಾವತ್ತಿಗೂ ಎಲ್ಲರನ್ನೂ ಅಪ್ಪಿಕೊಂಡು ಒಪ್ಪಿಕೊಂಡು ಹೋಗುವಂಥ ನಮ್ಮ ಸಮುದಾಯ ಇವತ್ತು ಎಲ್ಲ ಜಾತಿ ಮತಪಂಥಗಳನ್ನು ಮೀರಿ ಇವತ್ತು ಎಲ್ಲರಿಗೂ ಇವತ್ತು ಒಳ್ಳೆಯದಾಗಲಿ ಅನ್ನುವಂಥ ಹೇಳುವಂಥ ಈ ಸಮುದಾಯ. ಹೀಗಾಗಿ ಈ ಸಮೀಕ್ಷಾ ವರದಿ ಏನಿದೆ ಇದು ವಾಸ್ತವಾಂಶದಿಂದ ಕೂಡಿದಂಥದ್ದು ಇರಬೇಕು ಅನ್ನುವಂಥ ಒಂದು ಬೇಡಿಕೆ ಇದೆ, ಒಂದು ವಿನಂತಿ ಇದೆ. ಅದಕ್ಕಾಗಿ ಎಲ್ಲರೂ ಸಂಘಟಿತರಾಗಿ ಇದನ್ನು ಸರ್ಕಾರದ ಮೇಲೆ ಒತ್ತಾಯ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ.